ನಿಮ್ಮ ಬಗ್ಗೆ ಯಾರಾದರೂ ಬೆನ್ನ ಹಿಂದೆ ಸಾವಿರ ಮಾತನಾಡಿದರೂ ತಲೆಕೆಡಿಸಿಕೊಳ್ಳಬೇಡಿ. ಕಾರಣ, ಅವರ ಮಾತಲ್ಲಿ ಸತ್ಯವಿರುತ್ತಿದ್ದರೆ ನಿಮ್ಮ ಬಳಿಯೇ ಬಂದು ಪ್ರಶ್ನಿಸುತ್ತಿದ್ದರು. ಹಾಗಾಗಿ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡುವುದು ಎಂದು ಸುಮ್ಮನಿದ್ದು ಬಿಡಿ. ಎಲ್ಲರೂ ನಿನ್ನ ವಿರುದ್ಧ ತಿರುಗಿ ನಿಂತರೂ ನೀನು ಒಬ್ಬಂಟಿಯಾಗಿ ಎಲ್ಲವನ್ನೂ ಎದುರಿಸುವ ಸಾಹಸ ಮಾಡು. ಹಾಗೂ ನೀನು ನ್ಯಾಯದಿಂದ ಇದ್ದರೆ ಆಗ ಪರಮಾತ್ಮನೇ ನಿನ್ನ ಜೊತೆ ನಿಲ್ಲುತ್ತಾನೆ. ಈ ಪ್ರಪಂಚದಲ್ಲಿ ಜನರು ನಿನ್ನಲ್ಲಿರುವ ಆಸ್ತಿ ಅಂತಸ್ತನ್ನು ನೋಡಿ ನಿನ್ನ ಬಳಿ ಬರುವರು. ಆದರೆ ಭಗವಂತನು ನಿನ್ನಲ್ಲಿರುವ ಮಾನವೀಯತೆಯ ಗುಣ, ನಿಷ್ಠೆ ಹಾಗೂ ಪ್ರಾಮಾಣಿಕತೆಯ ನೋಡಿ ನಿನ್ನ ಬಳಿ ಬರುವನು. ನಿನಗೇ ತಿಳಿಯದೆ ನಿನ್ನನ್ನು ಕೆಳಹಾಕಲು ನಿನ್ನ ಬೆನ್ನ ಹಿಂದೆ ಎಷ್ಟೇ ಕುತಂತ್ರ ಹೂಡಿದ್ದರೂ ನಿನ್ನಲ್ಲಿರುವ ಒಳ್ಳೆಯ ಗುಣದಿಂದ ನಿನ್ನನ್ನು ಕಾಯಲು ಒಂದು ದೈವಿ ಶಕ್ತಿ ಇದ್ದೇ ಇರುವುದು. ಮಾತು ಬಾರದೇ ಇರೋ ಮೂಕ ಪ್ರಾಣಿಗಳ ಭಾವನೆಗಳನ್ನು ತಿಳಿಯಬಹುದು. ಆದರೆ ಬಣ್ಣ ಬಣ್ಣದ ಮಾತುಗಳಿಂದಲೇ ಮರುಳು ಮಾಡೋ ಮನುಷ್ಯರ ಕುತಂತ್ರಗಳನ್ನು ಕಂಡುಹಿಡಿಯಲು ಸಾಧ್ಯವೇ ಇಲ್ಲ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.